ಲೇ ನನ್ನ ಮಗನ ಪ್ರೇಮರಾಜ್, ಮುಚ್ಚ ಮಗನೇ. ಇನ್ನೊಂದು ಹೆಜ್ಜೆ ಏನಾರು ಮುಂದಿಟ್ಟರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಟ್ಟು ಮಗನೇ. ಎಚ್ಚರ,
ಎತ್ತರ. ಏ ರಾಯ, ಇಲ್ಲಿ ನಡೆಯುತ್ತಿರುವುದು ನನ್ನ ತಂಗಿಯ ಮದುವೆ. ಇದಕ್ಕೇನಾದ್ರೂ ನೀನು ಅಡ್ಡ ಬಂದ ಭಾಗವಹಿಸಿದರೆ ನೋಡ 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 ಇಲ್ಲಿ. ಏ ತೋರು ಬಾರಿಗೆ ಬಂದೂಕಲ್ಲೇ ಗುಂಡು ಹೊಡೆದ್ರು ಹೊಟ್ಟೆಯಾಗಿಂದ ಕರಳಿಗಿಂತ ಹೊರಗೆ ಬರ್ತಾವ ಮಗನ. ಎತ್ತರ.
ಲೇ ಮಗನೇ, ಲೇ ಮಗನೇ, ಹಾಕಿದ್ರೆ ಗುಂಡು ಹಾಕುತ್ತ ನನ್ನ ಬಂಡತನದ ಮಾತು ಹೇಳಬೇಡ. ಈ ಕರ್ನಾಟಕದಲ್ಲಿ ಬಹುದೂರ ಗಂಡಾಗಿ ಮೆರೆದ ಈ ಗಂಡಿಗೆ ನಿನ್ನ ಗುಂಡಿನ ಮೇಲೆ ಹೇಳ್ತೀಯ ಶಂಡ. ನಿನ್ನಂತ ಸಾವಿರಾರು ಗುಂಡುಗಳನ್ನು ಇದೇ ನನ್ನ ಜೇಬಿನಲ್ಲಿ ಇಟ್ಟುಕೊಂಡು ಜಾಣನಾಗಿದ್ದಾನೆ ಈ ಕಲಿಯುಗ ಬರೆಯನ್ನ.
ಲೇ ಮಗನ ರಾಯ, ಲೇ ಬಡಬೇಕಾರೆ, ಎಷ್ಟೋ ತನಕ ನೀನಾಡಿದ ಮಾತಿಗೆ ಮರಳಾಗಿ ಹೋಗುತ್ತನೆಂದು ತಿಳಿಯಬೇಡ. ಎನ್ನು ಮುಂದೆ ಕೇಳೇ ಲುಚ್ಚ, ದೊಡ್ಡ ಹೋದ್ರೆ ಅಡ್ಡ ಬಿಡದ ಹಮ್ಮಿರ ನಾನು. ನಿಮ್ಮಂತ ಕುಂಡಿಗಳ ಎದುರಿಗೆ ನನ್ನ ಕುಡಿ ಮೀಸೆಯನ್ನು ತಿರುವಿ ನಾನೇ ಅಲ್ಲವೇ ಇವಳ ಗಂಡ. ಆಮೇಲೆ ತೆರೆಸ್ತೀನಿ ಮಗನೇ ನಿನಗೊಂದು ಗತಿ.
ಗತಿ. ಲೇ ಮಗನೇ ಪ್ರೇಮರಾಜ್, ಈ ರಾವಣನ ಗತಿ ಕಾಣಿಸಿದ ಬಂದ ನಿಮ್ಮಂತ ಎಷ್ಟೋ ನಾಮರ್ಥ ಮಕ್ಕಳನ್ನು ಇದೇ ನನ್ನ ಅರ್ಥವಾದ ಪರಶುರಾಮರಿಂದ ಹರಹರ ಅನಿಸಿ ಹೂವಿನ ಹಾರ ಹಾಕಿಸಿದಂಗೆ ಈ ಕೆರೆ ಸಿಂಹರಾಯಣ್ಣ. ಅಷ್ಟೇ ಅಲ್ಲ ಪ್ರೇಮರಾಜ್, ಮನಸ್ಸಿನಲ್ಲಿ ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಅವಳ ಕೈ ಕಟ್ಟಿ ಹಾಕಿ ಅವಳ ಕೊರಳಿಗೆ ತಾಳಿ ಕಟ್ಟುವುದು ಅಲ್ಲೇ ಮಗನ ಗಂಡಸ್ತಾನ. ಅವಳ ಕೈಗೆ ಕಟ್ಟಿದ ಹಗ್ಗವನ್ನು ಹರಿದು ಅವಳ ಕೊರಳಿಗೆ ಯಾರು ತಾಳಿ ಕಟ್ಟಿದರೆ ಅದು ಕಣೋ ನಿಜವಾದ ಗಂಡಸ್ತನ.
ಲೇ ಹರಾಮ್ ನನ್ನ ಮಗನೇ ರಾಯ, ಸಾವಿನ ಮೇಲೆ ಸವಾರಿ
ಈ ಸರ್ದಾರನಿಗೆ ನೀನು ಚಾಲೆಂಜ್ ಮಾಡ್ತಾ ಇದೀಯಾ ಮಗನ? ಲೇ ಪ್ರೇಮರಾಜ್, ಇದು ಚಾಲೆಂಜ್ ಅಲ್ಲ ಮಗನ. ಯಾರ ಪವರ್ ಎಷ್ಟಿದೆ ಅಂತ ಈ ಸಮಾಜಕ್ಕೆ ಗೊತ್ತಾಗಬೇಕಲ್ಲ, ಅದಕ್ಕೆ ಹರಿದಾಡುವ ಹಾವಿನ ಗಂಡಾಗಿ, ಉರಿಯುವ ಕಿಚ್ಚಿನ ಗಂಡನಾಗಿ, ಚಂಡ ಮಾರುತನಂತ ಈ ರಾಜನ ದಂಡಿಗೆ ನುಗ್ಗಿ ನಿಮ್ಮಂತವರು ಶಿರ ಸೀಳಬೇಕೆಂದು ಸಿದ್ಧನಾಗಿ ಬಂದಿದ್ದೇನೆ ಕಣ ಈ ರಾಯಣ್ಣ.
ಏ ರಾಯ! ಯಾರು ನನ್ನ ಪವರ್ ಎಂತದೆನ್ನುವುದು ಅದನ್ನು ನಿನ್ನಿಂದ ಕೇಳಿ ಕಲಿಯಬೇಕಾಗಿಲ್ಲ ಮಗನೇ. ಆ ಪವರ್ ನಮಗೆ ಹುಟ್ಟುತ್ತಾನೆ ಇದೆ. ಈಗ ನೀನು ಸೈನ್ಯದ ಸಾಗರವನ್ನೇ ತಂದಿಟ್ಟರು ಹೆದರುವವನು ನಾನಲ್ಲ. ಹೆದರುವ ಕುಲದಲ್ಲೇ ನಾವೊಟ್ಟಿಲ್ಲ.
ರಾಯ, ಏನ್ ಯೋಚನೆ ಮಾಡ್ತಾ ಇದ್ದೀನಿ? ನಿನಗಾಗಿ ಕಾಯುತ್ತಾ ಇದೆ ಈ ಹೃದಯ. ಬೇಗ ಬಂದು ನನ್ನ ಕೈಯಲ್ಲಿರುವ ಹಗ್ಗವನ್ನು ಹರಿದು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟು ಬಾರಾಯ, ಕಟ್ಟು ಬಾ.
ನೋಡು ರಶ್ಮಿಕಾ, ನೀನು ಯಾವುದಕ್ಕೂ ಭಯ ಪಡಬೇಡ. ಈ ಕರ್ನಾಟಕದಲ್ಲಿ ಬಹುದರ ಗಂಡಾಗಿ ಮೆರೆದ ಈ ರಾಯಣ್ಣಗೆ ಭಯ ಅನ್ನೋದೇ ಇಲ್ಲ. ನಿನ್ನ ಕೈಗೆ ಕಟ್ಟಿದ ಹಗ್ಗವನ್ನು ಹರಿದು ಇದೇ ಸಮಾಜದಲ್ಲಿ ನಿನ್ನನ್ನು ಕೊರಲೆ ನಾನು ತಾಳಿ ಕಟ್ಟಿ ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗದಿದ್ದರೆ ನನ್ನ ಹೆಸರು ರೈತ ಸಾಕಿದ ರಾಜ ಹುಲಿ ರಾಯಣ್ಣನೇ ಅಲ್ಲ.
ಏ ರಾಯ, ಇನ್ನು ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಹೆಣ ನಾಯಿ ನರಿ ಹದ್ದು ಹರಹರಿದು ಹರದು ತಿನ್ನಬೇಕಾಗುತ್ತದೆ. ಹುಷಾರ್.
ಹುಷಾರ್. ಲೇ ಮಗನೇ ಅಗ್ನಿರಾಜ್, ನಿಮ್ಮ ತನರ ಹಂತಕರಿಗೊಬ್ಬ ರಾಯಣ್ಣನ ನಾಮ. ಯಾಕಂದ್ರೆ ಹುಟ್ಟಿದ ಜೀವ ಸಾಯಕಬೇಕು, ಕಟ್ಟಿದ ಮನೆ ಬೀಳಕಬೇಕು, ಭೂಮಿಯಲ್ಲಿ ಬಿತ್ತಿದ ಬೀಜ ಮೊಳಕೆ ಹೊಡಿಲೇಬೇಕು. ಯಾಕಂದ್ರೆ ಸಾವನ್ನು ಕೈ ನೋಡಿ ಕರೆದರು ಕೂಡ ಆ ಸಾವಿಗೆ ಹೆದರದೆ ಸರದಾರ ಸಾಕಿದ ಹೆಪ್ಪುಲಿ ನಾನು. ಲೇ ಮಗನೇ ಅಗ್ನಿರಾಜ್, ನಿನ್ನ ತಂಗಿ ಕೊರಳಿಗೆ ನಾನು ತಾಳಿ ಕಟ್ಟಿದ ಅಂದ ತಕ್ಷಣ ನಿನಗೆ ಎಷ್ಟೊಂದು ಆಕ್ರೋಶ ಉಕ್ಕಿ ಉಕ್ಕಿ ಹೊರಬರ್ತದಲ್ಲ ಮಗನ.
ಅಂದು ಇದೇ ಸಮಾಜದ ಎದುರಿಗೆ ನನ್ನ ಅಣ್ಣ ಅತ್ತಿಗೆಗೆ ಅವಮಾನ ಮಾಡಿ ಒಂದು ಚೂರು ಕನಿಕರ ತೋರದೆ ಕಣ್ಣೀರು ಹರಿಸಿ ಕಳಿಸಿದೆಯಲ್ಲ ಆ ಮಗನ. ಅಂದು ಅವರ ಮನಸ್ಸಿಗೆ ಎಷ್ಟೊಂದು ನೋವಾಗಿರಬಾರ್ದೆಂದು ನೀನು ಒಂದು ಸರಿ ಯೋಚನೆ ಮಾಡಿ ನೋಡು. ಇಂದು ಅದೇ ಸೇಡಿನ ಪ್ರತೀಕಾರವಾಗಿ ನಿನ್ನ ಕಣ್ಣಿನ ರಕ್ತದ ಹೊಳೆಯಲ್ಲಿ ಹರಿಸಬೇಕೆಂದು ಹಠಕ್ಕೆ ಹಠಕ್ಕೆ ಹಠ ಕಟ್ಟು ಬಂದಿರುತ್ತಲ್ಲ ಈ ರಾಯಣ್ಣ.
ಲೇ ರಾಯ, ಕೆರಳಿದ ಅವಳಿಯ ಸರ್ಪವಾಗಿ ಈ ಕಲಿಯುಗದ ಕರೋಡಪತಿಯಾಗಿ ಮೆರೆಯುತ್ತಿರುವ ಏ ಅಗ್ನಿರಾಜನ ರಕ್ತ ಹರಿಸುವ ಗಂಡು ಈ ಭೂಮಂಡಲದಲ್ಲೇ ಹುಟ್ಟಿಲ್ಲ. ಹುಟ್ಟೋದಕ್ಕೆ ನಾನು ಬಿಡುವುದೂ ಇಲ್ಲ. ಒಂದು ವೇಳೆ ಹುಟ್ಟಿದರೂ ಬದುಕೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರ ಏ ಅಗ್ನಿರಾಜ ಒಂದು ಅಡಿಗಲ್ಲಿದ್ದಂತೆ ಮಗನೇ, ಬಡಿಗಲ್ಲಿದ್ದಂತೆ.
ಲೇ ವೀರಪ್ಪ ಅಗ್ನಿರಾಜ್, ಆ ನಿನ್ನ ಅಡಿಗಳನ್ನು ಹೇಗೆ ಹೊಡೆದು ಪುಡಿ ಮಾಡಿ ಹುಡಿ ಹಾರಿಸಬೇಕೆನ್ನೋದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತು. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವುದು ಈ ರಾಯಣ್ಣನ ಜೈಮನದಲ್ಲೇ ಇಲ್ಲ. ಅಗ್ನಿರಾಜ್, ಇಂದಿವರೆಗೂ ರಶ್ಮಿಕಾ ನಿನ್ನ ತಂಗಿಯ, ಇನ್ನು ಇನ್ನು ಈ ರಾಯಣ್ಣನ ಬಹಳ ಸಂಗಾತಿಯ. ನಿನ್ನ ಕಣ್ಣ ಎದುರಿಗೆ ನಿನ್ನ ತಂಗಿ ಕಲೆಗೆ ನಾನು ತಾಳಿ ಕಟ್ಟುತ್ತೇನೆ. ಅದೇನು ಹರ್ಕೋತೀಯ ಹರ್ಕೋ, ಅದೇನು ಮಾಡ್ಕೋತೀಯ ಮಾಡ್ಕೋ. ಅಗ್ನಿರಾಜ್, ಇಲ್ಲಿವರೆಗೂ ಮಾತ್ರ ಬರೀ ನಿನ್ನ ದರ್ಬಾರ್. ಇನ್ನು ಮುಂದೆ ಇನ್ನು ಮುಂದೆ ಗೊತ್ತು ತಾನೆ ಈ ರಾಯಣ್ಣನ ಈ ಕರ್ನಾಟಕದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಬಾ ರಶ್ಮಿಕಾ, ಹೋಗೋಣ.
ಲೇ ಹಲ್ಲಕಟ್ಟ ಮಗನೇ ರಾಯ!
ಯಪ್ಪ ಸಾವುಕಾರ, ಈ ಅವಮಾನವನ್ನ ಸಹಿಸಿಕೊಂಡ ಈ ಕುರುಬರ ಗಡ್ಡ್ಯಾಗ ನಾವ್ ಹೆಂಗಿರುದ್ರಿ ದಣ್ಯಾರ? ಬರ್ರಿ, ಒಂದ್ ಕಡ್ಲಿ ಹಿಡ್ದಾರ ಉರ್ಲಾತ ಸಾಯಿನೋತ್ತ.
ರಾಮಾಚಾರಿ, ಅದು ಅಷ್ಟು ಸುಲಭದ ಮಾತಲ್ಲ.
ಹೌದ್ರಿ.
ಇನ್ನು ಮುಂದೆ ನೋಡು ರಾಮಾಚಾರಿ, ಈ ಅಗ್ನಿ ರಾಜನ ಚದುರಂಗದಾಟ. ಹುಲಿಯಾಗಿ ಮೆರೆಯುತ್ತಿರುವ ಆ ರಾಯಣ್ಣನನ್ನು ಇಲಿಯಂತೆ ಹೇಗೆ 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 ಮಣ್ಣು ಮುಗಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅಂದದ ಅರಮನೆಯಲ್ಲಿ ಚಂದದ ಗಿಳಿ ಮರೆಯಂತಿರುವ ಆ ರಾಯಣ್ಣನ ಅತ್ತೆಗೆ ಸಂಜಿನಿ, ಆ ಸಂಜನೆಯ ಶೀಲವನ್ನು ನಾನು ಸವೆಯದಿದ್ದರೆ ನನ್ನ ಹೆಸರು ಅಗ್ನಿ ರಾಜನೇ. ಏನೇಳು? ಲೇ ಮಗನೇ ರಾಯ, ಈ ಅಗ್ನಿ ರಾಜನ ಚದುರಂಗದ ಆಟದಲ್ಲಿ ಈ ಅಗ್ನಿ ರಾಜನ ಚಕ್ರಕೋಟೆಗೆ ಬಂದು ನನ್ನನ್ನು ಚಟ್ಟ ಕಟ್ಟಿ ಮಟ್ಟ ಹಾಕುತ್ತೇನೆಂದು ಹುಚ್ಚು ನಾಯಿತೆ ಬಗಳು ಹೋದೆಯಲ್ಲ ಮಗನೇ, ಹೋಗ. ನನ್ನ ಹೆಸರು ಈ ಗಂಧದ ನಾಡಿನಲ್ಲಿ ಗೌಡರ ಹುಲಿಯಾಗಿ ಮೆರೆಯುತ್ತಿರುವ ಅಗ್ನಿ ರಾಜನೇ.
ಪ್ರಯಾಗ್ರಾಜ್ ಸತ್ತರ ಮೇಲೆ ಮೀಸಿ ಬರ್ಲಾರ ಹೆಣ್ಣಿಗಿರುವ ನಿಯತ್ತು ಕೂಡ ನಿನಗೆಲ್ಲಿದೆ? ಎಷ್ಟು ದಿವಸ ನಿನ್ನ ಜೊತೆ ಕೈ ಜೋಡಿಸಿದ್ದಕ್ಕೆ ಗೊತ್ತಾ? ಆ ನಿನ್ನ ತಂಗಿ ನನಗೆ ಸಿಗ್ತಾಳನ್ನೇ ಒಂದೇ ಒಂದು ಕಾರಣಕ್ಕೆ ಮಾತ್ರ. ಆದರೆ ನೀನೊಬ್ಬ ಮತ್ತೊಬ್ಬ ಸತ್ತ ಹೋಗಿದ್ಯಲ್ಲ, ಇದರ ಸೂತ್ರಧಾರ ನನ್ನ ಕೈಯಲ್ಲಿದೆ. ಹೇಗೆ ಸುತ್ತಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಹೇಗೆ ಬರ್ತೀನಿ ಅಗ್ನಿರಾಜ್, ಆ ನಿನ್ನ ಆಟವನ್ನು ಬಯಲಿಗೆಳೆದಕ್ಕೆ.
ಅಗ್ನಿರಾಜನ ಕಾರಸ್ಥನ ಪುಡಿ ಆಗಾಗಬೇಕು.